ಬೆಂಗಳೂರಿಗೆ ಕೂಗಳತೆ ದೂರದಲ್ಲಿರುವ ಮಾಲೂರಿನ ಸರ್ಕಾರಿ ಗೋಮಾಳ, ಗುಂಡುತೋಪು, ಸರ್ಕಾರಿ ಆಸ್ತಿಗಳನ್ನು ಭೂಗಳ್ಳರ ಕಪಿಮುಷ್ಟಿಯಿಂದ ಉಳಿಸೋರು ಯಾರು? ಯಾಕಂದರೆ ದಿನೇ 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 MALUR ತಾಲೂಕಿನ ವ್ಯಾಪ್ತಿಯಲ್ಲಿ ಸರ್ಕಾರಿ ಆಸ್ತಿಗಳೆಲ್ಲ ಮಾಯ ಆಗ್ಬಿಟ್ಟೈತೆ, ಏನೂ ಉಳಿದಿಲ್ಲ. ಇನ್ನು ಇರುವ ಅರೆ ಬರೆ ಜಮೀನುಗಳನ್ನು ಸಹ ಅದರಲ್ಲಿ ರಾಜಕೀಯ ಮಾಡಲು ಬರುವಂತಹ ಪ್ರಭಾವಿ ರಾಜಕಾರಣಿಗಳು, ರಿಯಲ್ ಎಸ್ಟೇಟ್ ಉದ್ಯಮಿಗಳು ಅಲ್ಲಿ ಬಂದು ಜನಸಾಮಾನ್ಯರಿಗೆ ಒಂದು ಏನು ಅವ್ರಿಗೆ ಕನಸು ಕಟ್ತಾ ಇದ್ದಾರೆ, ನಿಮ್ಮನ್ನು ಹಂಗೆ ಮಾಡ್ತೀವಿ ಹಿಂಗೆ ಮಾಡ್ತಾರೆ. ಆದರೆ MALUR ಕ್ಷೇತ್ರದಲ್ಲಿ ರಾಜಕೀಯ ಮಾಡಲು ಬರ್ತಾ ಇರೋ ಪ್ರತಿಯೊಬ್ಬರೂ ಸಹ ಅವ್ರು ಬರ್ತಾ ಇರೋದು ಅಲ್ಲಿನ ಏನು ಚಿನ್ನದ ಮೊಟ್ಟೆ ಇಡುವಂತಹ ಸರ್ಕಾರಿ ಆಸ್ತಿಗಳನ್ನು ಕಬಳಿಸಿ ತಮ್ಮ ಒಂದು ಐಷಾರಾಮಿ ಜೀವನ ಮತ್ತು ತಮ್ಮ ಶ್ರೀಮಂತಿಕೆಯನ್ನು ಹೆಚ್ಚಿಕೊಳ್ಳಲು ಬರ್ತಾ ಇದ್ದಾರೆ ಹೊರತು ಯಾವುದೇ ರೀತಿಯ ಕ್ಷೇತ್ರದ ಅಭಿವೃದ್ಧಿ ಮಾಡಬೇಕು, ಮುಂದಿನ ಭವಿಷ್ಯಕ್ಕಾಗಿ ಸರ್ಕಾರಿ ಆಸ್ತಿಗಳನ್ನು, ಕೆರೆಗಳನ್ನು, ಕುಂಟೆಗಳನ್ನು ಉಳಿಸ್ಬೇಕಂತ ಯಾವುದು ಬರ್ತಾ ಇಲ್ಲ. ಇದಕ್ಕೆ ಉದಾಹರಣೆ ಅಂದರೆ ಮೊನ್ನೆ ಇತ್ತೀಚೆಗೆ AC ಒಂದು ಡಾಕ್ಟರ್ ಮೈತ್ರಿ ಅವರು 81 ಎಕರೆ ಕಸಬಾ ಹೋಬಳಿ ಏನು ಚೆನ್ನಗರಾಯಪುರ ಒಂದು ಸರ್ವೆ ನಂಬರ್ನಲ್ಲಿ 81 ಎಕರೆಯನ್ನು ಅಕ್ರಮವಾಗಿ ಒಂದು ಭೂಗಳ್ಳರಿಗೆ ಮಂಜೂರು ಮಾಡುವ ಮುಖಾಂತರ, ಆದೇಶ ಮಾಡುವ ಮುಖಾಂತರ ಏನೋ ಸಾಗುವಳಿ ನೈಜ ಇದೆ ಅಂತೇಳಿ ಅದನ್ನು ಕೈ ತೊಳ್ಕೊಂಡು ನೂರಾರು ಕೋಟಿ ರೂಪಾಯಿ ಆಸ್ತಿನ ಆ ಒಂದು ಭೂಗಳ್ಳರಿಗೆ ಮಂಜೂರು ಮಾಡಿದರು. ಅದ್ರ ಜೊತೆಗೆ ಇನ್ನು ಶಿವಾರಪಟ್ಟಣ 0 ಬಿನ್ 0 ಅಂದ್ರಲ್ಲಿ ಸರ್ವೆ ನಂಬರ್ 16 ಏನೋ ಬರ್ತದೆ, ಅದರಲ್ಲಿ 16 ಎಕರೆ, 16 ಎಕರೆ ಯಾಕಂದರೆ ಅದು ಕೈಗಾರಿಕೆ ಪ್ರದೇಶಕ್ಕೆ ಇದಾಗಿದೆ. ಅದರಲ್ಲೂ ಸಹ 16 ಎಕರೆನ ಈ ಒಂದು ಬೆಂಗಳೂರು ಮೂಲದ ಭೂಗಳ್ಳರು ಮತ್ತು ಕೋಲಾರದ ಕೆಲವೊಬ್ಬ ರಿಯಲ್ ಎಸ್ಟೇಟ್ ಭೂಗಳ್ಳರಿಗೆ ಅದನ್ನು ಮಂಜೂರು ಮಾಡಿಬಿಟ್ಟು ಅದನ್ನು ಹೊರಟೋಗಿದ್ದಾರೆ. ಇನ್ನು ನಿನ್ನೆ ಚಿಕ್ಕಬಳ್ಳಾಪುರ ಸಂಸದರು ಒಂದು ಪತ್ರಿಕೆ ಹೇಳಿಕೆ ಕೊಟ್ಟಿದ್ದಾರೆ. ಟೇಕಲ್ ವ್ಯಾಪ್ತಿಯ ಆಗಲಕೋಟೆ ಅಲ್ಲಿ ಸುಮಾರು 250 260 ಎಕರೆ, ಅದರಲ್ಲಿ 51 ಎಕರೆ ಹಿಂದಿನ ಪೂರ್ವಜರ ಕಾಲದಲ್ಲಿಂದ ಈ ಒಂದು ಟೇಕಲ್ಲು ಸರ್ಕಾರಿ ಶಾಲೆಗೆ 51 ಎಕರೆ ಜಮೀನನ್ನು ದಾನವಾಗಿ ಕೊಟ್ಟಿರ್ತಾರೆ. ಶಿಕ್ಷಣ ಇಲಾಖೆಗೆ ದಾನವಾಗಿ, ಅಂದರೆ ಸರ್ಕಾರಿ ಶಾಲೆ ಇದು ಮಾಡಿ ಶಿಕ್ಷಣ ಇಲಾಖೆಗೆ ದಾನವಾಗಿ ಮಾಡಿರ್ತಾರೆ. ಆ ದಾನವಾಗಿ ಪಡೆದಿರುವ ಜಮೀನಿನ ಮೇಲೆ ಮತ್ತು ಅಲ್ಲಿರುವ 250 ಎಕರೆ ಸರ್ಕಾರಿ ಗೋಮಾಳ, ಅದರಲ್ಲಿ ಸುಮಾರು 9 ಕುಂಟೆ ಇದೆ, 9 ಕಾಲ್ದಾರಿಗಳಿದೆ, ಸುಮಾರು 7-8 ಕೆರೆ ಕುಂಟೆಗಳಿದೆ. ಅದನ್ನೆಲ್ಲ ಮುಚ್ಚಿ ಇವತ್ತು ಬೆಂಗಳೂರು ಯಾರೋ ಟೌನ್ಶಿಪ್ ಅಂತೆ, ಆ ಟೌನ್ಶಿಪ್ ಮಾಡೋದಕ್ಕೆ 251 ಎಕರೆಯನ್ನು ಅದನ್ನು ಮಾನ್ಯ ಜಿಲ್ಲಾಧಿಕಾರಿಗಳ ಒಂದು ಭೂ ಪರಿವರ್ತನೆ ಸಹ ಆಗೋಗಿದೆ. ಆದರೆ ಇವತ್ತು ಸರ್ಕಾರಿ ದಿನೇ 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 ಹೋಗ್ತಾ ಇದ್ದರೆ ಇನ್ನು ಸರ್ಕಾರಿ ಆಸ್ತಿಗಳೇನು ಉಳಿಸೋದೇನೋ, ಇನ್ನು MALUR ಕ್ಷೇತ್ರವನ್ನು ಅಭಿವೃದ್ಧಿ ಮಾಡ್ತೀನಿ ಅಂತೇಳಿ ಬರುವಂತಹ ರಾಜಕಾರಣಿಗಳು ಅಭಿವೃದ್ಧಿ ಮಾಡ್ತಾ ಇದ್ದಾರಾ, ಇಲ್ಲ ಅವರು ಸರ್ಕಾರಿ ಆಸ್ತಿಗಳನ್ನು ಮಾರಾಟ ಮಾಡಿ ಅವರ ಶ್ರೀಮಂತಿಕೆಯನ್ನು ಇನ್ನೂ ಹೆಚ್ಚಾಳು ಮಾಡ್ಕೊತಾರೆ ನಮಗಂತೂ ಗೊತ್ತಾಗ್ತಾ ಇಲ್ಲ. ಒಟ್ಟಾರೆಯಾಗಿ 3 ಒಂದು ಪಕ್ಷದ ಎಲ್ಲ ಒಂದು ರಾಜಕಾರಣಿಗಳು ಒಂದೇ. ಅಲ್ಲಿ JDS ಇರ್ಬೋದು, BJP ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ಅವರು ಹೊರಗಡೆ ಬಂದು ಯಾವ ರೀತಿ ಜಗಳ ಆಡ್ತಾರೆ ಅಂತ ಹೇಳಿದ್ರೆ, ನಂಜೇಗೌಡರು ನೂರಾರು ಎಕರೆ ಭೂ ಕಬಳಿಕೆ ಮಾಡಿದ್ದಾರೆ ಅಂತ ಒಬ್ಬರು, ಮಂಜುನಾಥ್ ಗೌಡರು ನೂರಾರು ಎಕರೆ ಭೂ ಕಬಳಿಕೆ ಮಾಡಿದ್ದಾರೆ ಅಂದರು, ಹೂಡಿ ವಿಜಯ್ ಕುಮಾರ್ ನೂರಾರು ಎಕರೆ ಮಾಡಿದ್ದಾರೆ ಅಂತ ಒಬ್ಬರು ಆರೋಪ ಪ್ರತ್ಯಾರೋಪ ಮಾಡ್ಕೊತಾ ಇದ್ದಾರೆ. ಆದರೆ ಒಳಗಡೆ ಎಲ್ಲ ರಿಯಲ್ ಎಸ್ಟೇಟ್ ಉದ್ಯಮಿಗಳವರು. ನಾವು ನೇರವಾಗಿ ಆರೋಪ ಮಾಡ್ತಾ ಇದ್ದೀವಿ. ಅಲ್ಲ ಸ್ವಾಮಿ, ಇವತ್ತು 269 ಎಕರೆ ಯಾರು ಕೊಟ್ಟಿದ್ದಾರೆ? ಇಲ್ಲಿ ಯಾವುದು ಯುನೈಟೆಡ್ ಎಸ್ಟೇಟು 84 ಎಕರೆ 30 ಗುಂಟೆ, ಯುನೈಟೆಡ್ ಗ್ರೀನ್ ವುಡ್ಸು 59 ಎಕರೆ, ಯುನೈಟೆಡ್ ಸಿಗ್ನೇಚರ್ 24 ಎಕರೆ 14 ಗುಂಟೆ. ಟೌನ್ಶಿಪ್ ಮಾಡಿ ಯಾರನ್ನ ಉದ್ಧಾರ ಮಾಡಬೇಕು? ಸಾವಿರಾರು ಕೋಟಿ ಬಂಡವಾಳಶಾಹಿಗಳು ಬಂದು ಸರ್ಕಾರಿ ಆಸ್ತಿಗಳನ್ನು ಕಬಳಿಸಿ ಇವತ್ತು ಟೌನ್ಶಿಪ್ ಮಾಡುವ ಮುಖಾಂತರ ಇಡೀ MALUR ಕ್ಷೇತ್ರದ ಸರ್ಕಾರಿ ಆಸ್ತಿಗಳನ್ನು ಕಬಳಿಸ್ತಾ ಇದ್ರು. ಮೂರೂ ಪಕ್ಷದವರು ಗೊಂಬೆ ಆಟ ಆಡ್ತಾ ಇದ್ದಾರೆ. ಯಾವ ರೀತಿ ಗೊಂಬೆ ಆಟ ಆಡ್ತಾರೆ ಗೊತ್ತಾ? ಅಲ್ಲಿನ ಕಾರ್ಯಕರ್ತರು ಊರು ದುಂಬಿಸಿ ಊರು ದುಂಬಿಸಿ, ಏಯ್ ಅವ್ರು ಅಷ್ಟು ಎಕರೆ ತಿಂದಾರೆ, ಇವ್ರು ಇಷ್ಟು ಎಕರೆ ತಿಂದಿದ್ದಾರೆ ಅಂತ ಹೊರತುನು ಯಾರೂ ಸರ್ಕಾರಿ ಆಸ್ತಿಗಳನ್ನ ಉಳ್ಸಕ್ಕೆ ಹೋಗ್ತಾ ಇಲ್ಲ. ಯಾಕಂದರೆ ಹಗಲು ಕಂಡ ಬಾವಿಯಲ್ಲಿ ರಾತ್ರಿನ ಬೀಳೋ ಅಂಥ ಮಟ್ಟಕ್ಕೆ ಇದ್ದಾರೆ. ಇವತ್ತು ಹಗಲು ನೋಡಿರ್ತಾರೆ ಬಾವಿನ, ರಾತ್ರಿ ಹೋಗಿ ಅದೇ ಬಾವಿಗೆ ಬೀಳ್ತಾ ಇದ್ದಾರೆ. ಆದರೆ ನಾವು ಅಮಾಯಕರಾಗ್ಬಿಟ್ಟಿದ್ದೀವಿ. ಯಾವ ರೀತಿ ಅಂತ ಹೇಳಿದ್ರೆ ರಾಜಕಾರಣಿ ಗುಲಾಮರಾಗ್ಬಿಟ್ಟಿದ್ದಾರೆ ಕೆಲವರೆಲ್ಲ. ಯಾವ ರೀತಿ ಅಂತ ಹೇಳಿದ್ರೆ ಸರ್ಕಾರಿ ಆಸ್ತಿಗಳು ಉಳಿಸಬೇಕಂತ ಇಚ್ಛಾಶಕ್ತಿ ಇಲ್ಲ ಅವ್ರಿಗೆ. ನಾವು ಕೇಳ್ತಾರೆ ಅಂದ್ರೆ ಮಾನ್ಯ ಜಿಲ್ಲಾಧಿಕಾರಿಗಳನ್ನು ಈ ಒಂದು MALUR ತಾಲೂಕಿನ ಈ ಒಂದು ಟೇಕಲ್ ಹೋಬಳಿಯ ಆಗಲಕೋಡೆಯನ್ನು ಸರ್ಕಾರಿ ಶಿಕ್ಷಣ ಇಲಾಖೆಗೆ ಮುಡಿಗಿರೋ 51 ಎಕರೆಯನ್ನು ಅಕ್ರಮವಾಗಿ ಈ ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡಿ ಇವತ್ತು ಟೌನ್ಶಿಪ್ ಮಾಡಲು ಹೊರಟಿರುವಂತಹ ಭೂಗಳ್ಳರು, ರಿಯಲ್ ಎಸ್ಟೇಟ್ ಉದ್ಯಮಿಗಳಿಗೆ ಕಡಿವಾಣ ಹಾಕಬೇಕು, ಅವರ ಮಂಜೂರಾತಿಯನ್ನು ರದ್ದು ಮಾಡಬೇಕು, ಸರ್ಕಾರಿ ಶಿಕ್ಷಣ ಸಂಸ್ಥೆಗೆ ನೀಡಿರುವ ಸರ್ಕಾರಿ ಆಸ್ತಿಗಳನ್ನು ಉಳಿಸಬೇಕು. ಅದರ ಜೊತೆಗೆ ಉಳಿದಂತಹ ಸರ್ಕಾರಿ ಜಮೀನಿನಲ್ಲಿರುವ ಸುಮಾರು 9 ನಕಾಶೆ ರಸ್ತೆಗಳನ್ನು ಮತ್ತು 9 ಕೆರೆ ಕುಂಟೆಗಳನ್ನು ಒತ್ತುವರಿ ಮಾಡಿಕೊಂಡು ನೋಂದಣಿ ಮಾಡಿಕೊಂಡಿರುವಂತಹ ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಿ ಅದರಲ್ಲಿ ಭಾಗಿಯಾಗಿರುವ ಎಲ್ಲ ಅಧಿಕಾರಿಗಳನ್ನು ಮಂಪರು ಪರೀಕ್ಷೆಗೆ ಒಳಪಡಿಸಿ ಈ ಸರ್ಕಾರಿ ಆಸ್ತಿಗಳನ್ನು ಉಳಿಸಬೇಕು. ಇಲ್ಲವಾದರೆ ಖಂಡಿತವಾಗಿಯೂ ರೈತ ಸಂಘದಿಂದ MALUR taluk ಕಚೇರಿ ಮುಂದೆ ಯಾವ ರೀತಿ ಹೋರಾಡ್ತಾರೆ, 80ರ ದಶಕದ ಪ್ರೊಫೆಸರ್ ನಂಜುಂಡಸ್ವಾಮಿಯವರ ಹೋರಾಟದ ಹಾದಿಯನ್ನು ಇಳಿಯುವ ಮುಖಾಂತರ ಈ ಒಂದು ಸಾವಿರಾರು ಎಕರೆಲ್ಲ ಸುಮಾರು ಅಂದರೆ ನನ್ನ ಪ್ರಕಾರ MALUR ಕ್ಷೇತ್ರದಲ್ಲಿ ಭೂಗಳ್ಳರ ಕಪ್ಪಿಮುಷ್ಟಿಯಲ್ಲಿರೋದು ಸುಮಾರು 50,000 ಎಕರೆ ಗೋಮಾಳ, ಗುಂಡುತೋಪು, ಕೆರೆ ಅಂಗಳಗಳು. ಆ ಉಳಿವಿಗಾಗಿ ರೈತ ಸಂಘದಿಂದ ಬೃಹತ್ ಮಟ್ಟದ ಹೋರಾಟ ಮಾಡುವ ಮುಖಾಂತರ ಭೂ ಪರಿವರ್ತನೆ ರದ್ದುಗೊಳಿಸಬೇಕು, ಭೂಗಳ್ಳರ ಕಪಿಮುಷ್ಟಿಯ ಸರ್ಕಾರಿ ಆಸ್ತಿಗಳನ್ನು ಉಳಿಸಿ ಮುಂದಿನ ಜಾನುವಾರುಗಳ ಮತ್ತು ರೈತರ ಕೃಷಿ ಜಮೀನಿಗೆ ಮೀಸಲಿಡಬೇಕಂತೇಳಿ ಒತ್ತಾಯ ಮಾಡುವ ಹೋರಾಟಕ್ಕೆ ಎಲ್ಲರೂ ಸಹಕರಿಸಬೇಕನ್ನೋ ಮನವಿಯನ್ನು ಮಾಡ್ತಾರೆ.
MALUR ಭೂ ಹಗರಣ ದಿನೇ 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 ಹೆಚ್ಚಾಗ್ತಾ ಇದೆ. ಸರ್ಕಾರಿ ಆಸ್ತಿಗಳನ್ನು ಉಳಿಸಬೇಕಾದಂತಹ ಆ ಕ್ಷೇತ್ರದ ಮುಂದಿನ ಯುವಕ ಈ ಕೃಷಿ ಕ್ಷೇತ್ರದ ಉಳಿವಿಗಾಗಿ ಮತ್ತು ಜಾನುವಾರುಗಳ ರಕ್ಷಣೆಗಾಗಿ ಸರ್ಕಾರಿ ಭೂಮಿಗಳನ್ನು ಮತ್ತು ಮಳೆ ನೀರು ಸಂಗ್ರಹಿಸಲು ಕೆರೆ ಕುಂಟೆಗಳನ್ನು ರಕ್ಷಣೆ ಮಾಡಬೇಕಾದ ಕಂದಾಯ ಸರ್ವೆ ಅಧಿಕಾರಿಗಳು ಭೂಗಳ್ಳರ ಒಂದು ಕಪಿಮುಷ್ಟಿಗೆ ಮತ್ತು ಗುಲಾಮರಾಗಿ ಕೆಲಸ ನಿರ್ವಹಿಸುವ ಜೊತೆಗೆ ಆಯಾ ಕ್ಷೇತ್ರದ ಒಂದು ಶಾಸಕರ ಒಂದು ಕೈಗೊಂಬೆಯಂತೆ ಇವತ್ತು ಕಂದಾಯ ಅಧಿಕಾರಿಗಳು ಕೆಲಸ ನಿರ್ವಹಿಸ್ತಾ ಇದ್ದಾರೆ ಅಂತ ನಾವು ಆರೋಪ ಮಾಡ್ತಾ ಇದ್ದೀರಿ. ಅದರ ಜೊತೆಗೆ ಟೇಕಲ್ ವ್ಯಾಪ್ತಿಯ ಆಗಲಕೋಟೆ ಅನ್ನೊಂದು ಬರ್ತದೆ, ಅದರಲ್ಲಿ ಸರ್ಕಾರಿ ಒಂದು ಶಿಕ್ಷಣ ಸಂಸ್ಥೆಗೆ ಮೀಸಲಿಟ್ಟಿದಂಥ 51 ಎಕರೆ ಜಮೀನನ್ನು ಇವತ್ತು ಯಾವುದೋ ಟೌನ್ಶಿಪ್ ಮಾಡಲು ಮುಂದಾಗಿರುವಂತಹ ಭೂಗಳ್ಳರು ಮತ್ತು ರಿಯಲ್ ಎಸ್ಟೇಟ್ ಉದ್ಯಮಿಗಳಿಗೆ ಜಿಲ್ಲಾಧಿಕಾರಿಗಳ ಕಚೇರಿಯಿಂದಲೇ ಭೂ ಪರಿವರ್ತನೆ ಮಾಡುವ ಮುಖಾಂತರ ಸುಮಾರು 200 ಎಕರೆಗೂ ಹೆಚ್ಚಿನ ಜಮೀನನ್ನು ಇವತ್ತು ಅವರಿಗೆ ಆ ಭೂಗಳ್ಳರಿಗೆ ನೀಡಿರುವುದು ಯಾವ ನ್ಯಾಯ? ಯಾಕಂದರೆ ಈಗಾಗಲೇ ಅವರು ಗುರುತಿಸಿರುವ ಜಮೀನಿನಲ್ಲಿ 9 ನಕಾಶೆ ರಕ್ಷೆಗಳಿದೆ, ಸುಮಾರು 9 ಕೆರೆ ಕುಂಟೆಗಳಿದೆ. ಅದನ್ನೆಲ್ಲ ಒತ್ತುವರಿ ಮಾಡಿಕೊಂಡು ಯಾವುದೇ ರೀತಿಯ ಒಂದು ಬಡವರಿಗೆ ಅನುಕೂಲವಾಗದ ಅಂತಹ ಟೌನ್ಶಿಪ್ಪನ್ನು ನಿರ್ಮಿಸಿ ಶ್ರೀಮಂತರು ಯಾರೋ ದುಡ್ಡಿರೋರು ಬಂದು ಅದರಲ್ಲಿ ಸೈಟ್ಗಳು ಕೊಡ್ಬೋದೇ ಹೊರತು ಜನಸಾಮಾನ್ಯರಾಗಿಲ್ಲ. ಈ ಒಂದು MALUR ತಾಲೂಕಿನ ಸರ್ಕಾರಿ ಶಾಲೆಗೆ ನೀಡಿರುವ ಒಂದು 51 ಎಕರೆ ಶಿಕ್ಷಣ ಸಂಸ್ಥೆ ನೀಡುವ ಜಮೀನನ್ನು ಕಬಳಿಸಿರುವಂತಹ ಈ ಒಂದು ಪ್ರಕರಣವನ್ನು ಗಂಭೀರವಾಗಿ ಮಾನ್ಯ ಜಿಲ್ಲಾಧಿಕಾರಿಗಳು ಪರಿಗಣಿಸಿ ಭೂ ಪರಿವರ್ತನೆಯನ್ನು ರದ್ದು ಮಾಡಬೇಕು, ಭೂಗಳ್ಳರ ಕಪಿಮುಷ್ಟಿಯಲ್ಲಿರುವಂತಹ ಈ ಒಂದು ಜಮೀನನ್ನು ಉಳಿಸಬೇಕು ಮತ್ತು ಈ ಮೂರು ಪಕ್ಷದ ರಾಜಕಾರಣಿಗಳು ಕ್ಷೇತ್ರವನ್ನು ಅಭಿವೃದ್ಧಿ ಮಾಡುತ್ತೀವಿ ಅಂತೇಳಿ ಒಂದು ರಿಯಲ್ ಎಸ್ಟೇಟ್ ಉದ್ಯಮಿ ಮಾಡಿ ಸರ್ಕಾರಿ ಆಸ್ತಿಗಳನ್ನು ಕಬಳಿಸುವುದನ್ನು ಆ ಕ್ಷೇತ್ರದ ಜನರು ಗಂಭೀರವಾಗಿ ಪರಿಗಣಿಸುವ ಜೊತೆಗೆ ಸರ್ಕಾರಿ ಆಸ್ತಿಗಳನ್ನು ಉಳಿಸಬೇಕೆಂದು ಮತ್ತು ಈ ಒಂದು ರಿಯಲ್ ಎಸ್ಟೇಟ್ ಉದ್ಯಮಿಗಳ ಗುಲಾಮರಾಗಿರುವ ಕಂದಾಯ ಮತ್ತು ಸರ್ವೆ ಅಧಿಕಾರಿಗಳ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕೆಂದೇಳಿ ಕಂದಾಯ ಮಂತ್ರಿಗಳನ್ನು ಒತ್ತಾಯಿಸಿ ಶೀಘ್ರದಲ್ಲಿಯೇ ಒಂದು ತಾಲೂಕು ಕಚೇರಿ ಒಂದು ಮುತ್ತಿಗೆ ಹಾಕುವ ಮುಖಾಂತರ ಇದರಲ್ಲಿ ಈ ಒಂದು ಸರ್ಕಾರಿ ಶಾಲೆಗೆ ಸಂಬಂಧಪಟ್ಟ ಜಮೀನಿನಲ್ಲಿ ಈಗಿನ ಹಾಲಿ ಶಾಸಕರು ಇದ್ದಾರೆ, ಮಾಜಿ ಶಾಸಕರು ಇದ್ದಾರೆ. ಅದರ ಜೊತೆಗೆ ಈಗ ಒಂದು ಆ ಕ್ಷೇತ್ರದಲ್ಲಿ ಆ ಜನಸಾಮಾನ್ಯರ ಸೇರುವಂಥ ಉಡಿ ವಿಜಯಕುಮಾರ್ ಅವರು ಇದ್ದಾರೆ. ಮೂರೂ ಪಕ್ಷದವರು ದೊಂಬರಾಟವ ಮಾಡುವ ಮುಖಾಂತರ ಹೊರಗಡೆ ಬಂದು ಗಲಾಟೆ ಮಾಡಿಕೊಂಡು ಹೊರಗಡೆ ರಿಯಲ್ ಎಸ್ಟೇಟ್ ಶಾಮೀಲಾಗಿ ಸರ್ಕಾರಿ ಆಸ್ತಿಗಳನ್ನು ಕಬಳಿಸುವ ಪ್ರಕರಣವನ್ನು ಗಂಭೀರವಾಗಿ ಕಂದಾಯ ಮಂತ್ರಿಗಳು ಮತ್ತು ಜಿಲ್ಲಾಧಿಕಾರಿಗಳು ಪರಿಗಣಿಸುವ ಜೊತೆಗೆ ಸರ್ಕಾರಿ ಆಸ್ತಿಗಳನ್ನು ಉಳಿಸಬೇಕು. ಇಲ್ಲವಾದರೆ ರೈತ ಸಂಘದಿಂದ ತಾಲೂಕು ಕಚೇರಿ ಮುತ್ತಿಗೆ ಹಾಕುವ ಎಚ್ಚರಿಕೆಯನ್ನು ನೀಡ್ತಾ ಇದೆ.